ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಸಂತ್ರಸ್ತರು ನಡೆಸುತ್ತಿರುವ ಹೋರಾಟ ನಾಲ್ಕನೆಯ ದಿನಕ್ಕೆ ಕಾಲಿರಿಸಿದೆ. ವೇದಿಕೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಭಾಗವಹಿಸಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಸದ ಗೋವಿಂದ ಕಾರಜೋಳ ಹಾಗೂ ಸಂತ್ರಸ್ತರ ಮಧ್ಯೆ ಮಾತಿನ ಚಟಾಪಟಿ ನಡೆದಿರುವಂತಹ ಘಟನೆ ಜರುಗಿತು. ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸುವಂತೆ ನಡೆಯುತ್ತಿರುವ ಹೋರಾಟದಲ್ಲಿ ಮಾತಿನ ಚಕಮಕಿಯೇ ಕೆಲ ಸಮಯ ನಡೆಯಿತು. ಆಲಮಟ್ಟಿ ಜಲಾಶಯದಲ್ಲಿ 522 ಮೀಟರ್ ನೀರು ಸ್ಥಗಿತಗೊಳಿಸಲು ಸರ್ಕಾರದ ಹುನ್ನಾರ ಎಂದು ಆರೋಪಿಸಿದ ಕಾರಜೋಳ ಅವರು, ನಮ್ಮ ಸರ್ಕಾರ ಇದ್ದಾಗ 524 ಮೀಟರ್ ನೀರು ಸಂಗ್ರಹಕ್ಕೆ ಪರಿಹಾರಧನ ನೀಡಿದೆ ಎಂದರು. ಸಿದ್ದರಾಮಯ್ಯನವರು ಸರ್ಕಾರ ಬಂದಾಗ ಸಚಿವ ಸಂಪುಟದ ಸಭೆ ನಡೆಸಿ ಅನುಮೋದನೆ ನೀಡಲು ಮುಂದಾಗಿದ್ದಾರೆ. ಇದರ ವಿರುದ್ಧ ರೈತರು ಜಾಗೃತರಾಗಬೇಕು. ಸಿದ್ದರಾಮಯ್ಯನವರು ಎದುರು ಬರಲಿ, ಎಲ್ಲ ವಿವರ ಹೇಳುತ್ತೇನೆ ಎಂದು ಹೇಳಿಕೆಗೆ ಕೆಲ ಸಂತ್ರಸ್ತರು ಸಿಟ್ಟಾದರು. ನೀವು ಇಲ್ಲಿ ರಾಜಕೀಯ ಮಾಡಲು ಬರಬೇಡಿ, ಸಂತ್ರಸ್ತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಎಂದು ಸಂತ್ರಸ್ತರು ಹೇಳಿದರು. ಆಗ ಅಪಸ್ವರ ಕೇಳಿ ಬಂದ ನಂತರ ಕೆಲ ಸಮಯ ಗೊಂದಲಮಯ ವಾತಾವರಣ ಮೂಡಿತು. ನಂತರ ಮುಖಂಡರು ಮಧ್ಯವಹಿಸಿ ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಸದರಾದ PC Gaddigoudar, ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ್ ಸೇರಿದಂತೆ ಇತರರು ಭಾಗಿಯಾಗಿ ಬೆಂಬಲ ನೀಡಿದರು.
522 ರೀ.
ಏ, ನೀವು ಇಲ್ಲದ ಏನ್ರ ಮಾತಾಡಬೇಡ್ರಿ.
ನಾವು ಮಾತಾಡಕತ್ತೀವಿ ಸರ್, ಅವ್ರನ್ನ ಇವ್ರನ್ನ ಏನು ಮಾತಾಡಕತ್ತಿಲ್ಲ.
ನಾನು ನಿಮಗೆ ಸವಾಲೇ ಹಾಕೀನಿ, ನೀವು ಸವಾಲೇ ಹಾಕೀನಿ.
ನಾವಿಲ್ಲಿ
ಇಲ್ಲಿ ಕೇಳಿ, ಏ ಕೇಳ, ಕುಂದ್ರ ಕುಂದ್ರ.
ಮತ್ತ
ಈಗ ನೀವು ಪಾರ್ಟಿ ಪಾಲಿಟಿಕ್ಸ್ ಮಾಡ್ಲಕ್ ಬಂದ್ರಿ ಅಂದ್ರೆ ಆಗುದಿಲ್ಲ. ಇದು ಕುಂದ್ರ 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 ಇಲ್ಲಿ. ಏ ಕುಂದ್ರಪ್ಪ, ಕುಂದ್ರ ಕುಂದ್ರ, ನನ್ಗೆ ಗೊತ್ತದ, ಕುಂದ್ರು. ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಇಲ್ಲಿ ಕೇಳಿ, 522 ಪೇಮೆಂಟ್ ಕೊಡ್ತೇವೆ ಅಂತ ಆದೇಶ ಮಾಡಿಲ್ಲ. ಎರಡಕ್ಕ ಪೇಮೆಂಟ್ ಕೊಡ್ತೇವೆ ಆದೇಶ ಮಾಡಿದ್ರ ಅಲ್ಲಿ ಕರ್ಕೊಂಡು ಬಂದು ಮಾಡಿಸಿದ್ವಲ್ಲ, ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ
ಕರ್ನಾಟಕದವ್ರ ಮಾಡ್ಯಾರ ನಾಲ್ಕು ಜನ. ದಕ್ಷಿಣ ಕರ್ನಾಟಕದವ್ರು ಇಂಪ್ಲಿಮೆಂಟ್ ಮಾಡುದು ಏನ್ ದೊಡ್ಡ ಮಾತು ಮಾಡ್ಯಾರ ಅವ್ರೀಗ.
ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ ಪೇಮೆಂಟ್ ಹೇಳಪ್ಪ ನನಗ. ಇದು ಕೇಳಿ, ನನಸದಾಗ ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದು ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲು ಕರ್ಕೊಂಡು ಬಂದು. ಹೇಳು ಉತ್ತರ, ಹೇಳು ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಾ ಸಿದ್ದರಾಮಯ್ಯನ, ಕರ್ಕೊಂಡ್ ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಎಲ್ಲದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದ್ರ ಹಂಗ ಮಾತಾಡ್ತೇನೆ.
ರಾಜಕಾರಣ ಮಾತಾಡಕತ್ತಿಲ್ಲ ಸರ್, ಈಗ ನಾವು ರಾಜಕಾರಣ ಮಾತಾಡಕತ್ತಿಲ್ಲ.
ಕೇಳಿಲ್ಲ ಕೇಳಿಲ್ಲ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ.
ಕೇಳು. ಅದಕ್ಕ
ದಯಮಾಡಿ.
ಇವತ್ತು ಸವಾಲ್ ಹಾಕಿದ್ದು, ಅವ್ರ ಸರ್ಕಾರ ರಾಜೀನಾಮೆ ಕೊಡ್ತಾರ ಅಂತ ಕೇಳಿದ್ರು. ನಾ ಪೇಮೆಂಟ್ ಕೊಟ್ಟದ್ದು ಅದಾದ್ಮೇಲೆ ಪೇಮೆಂಟ್ ಕೊಟ್ಟಿದ್ದು. ಆ ಬೋರ್ಡ್ ಮೀಟಿಂಗ್ ಆದ್ಮೇಲೆ, ಮೀಟಿಂಗ್ನಾಗ ಚರ್ಚೆ ಆದ್ಮೇಲೆ ಸರ್ಕಾರಿ ಆದೇಶ ಮಾಡ್ಲಕ್ ಬಿಟ್ಟಿಲ್ಲ ನಾನು. ಬೇಡ ಅಂತ ಹೇಳಿ ಮಾಡಬೇಡ್ರಿ. ಅದು ಯಾವಾಗ ಬರ್ದಾನೆ MD letter? ನಮ್ಮ ಸರ್ಕಾರ ಹೋದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ MD letter ಬರ್ದಾನ. ನಮ್ಮ ಸರ್ಕಾರದಾಗಲ್ಲ. ನಮ್ಮ ಸರ್ಕಾರದಾಗ ಹಾಕಿದ್ರೆ ಗುದ್ದಿ ಬಿಡ್ತಿದ್ ನಾವು. ಅದಕ್ಕೆ ನಮ್ಮ ಸರ್ಕಾರದಾಗ ಬರ್ದಿಲ್ಲ. ಈ ಸರ್ಕಾರ ಬಂದ್ಮೇಲೆ ಪೇಮೆಂಟ್ ಕೊಡ್ಲಾರ್ದಕ್ಕ ಆಟ ಹೂಡಿ 1900 ಕೋಟಿ, 2000 ಕೋಟಿ ಅಕೌಂಟ್ನಾಗಿದ್ದದ್ದು ವಾಪಸ್ ತಗೊಂಡು ಲೆಟರ್ ಬರ್ತಾನೆ. ತೆಗೆದ್ ನೋಡ್ರಿ, ಎಂದ್ ಬರ್ದಾತ್ರಿ ತನ್ನ ಲೆಟರ್ ಐತ ನಿಮ್ಮ ಹತ್ರ? ತಂದಿರಲ್ಲ. ಯಾವತ್ತಿದು ಲೆಟರ್ ಬರ್ದದ್ದು? ಪುಣ್ಯ ಬರುತ್ತೆ. 21/9/2023, 21/9/2023ಕ್ಕೆ ಯಾರ ಸರ್ಕಾರ ಇತ್ತು? ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತು. ಮೇದಾಗ ಬಂದು ಕೂತಾರ ಕುರ್ಚಿ ಮೇಲೆ. ಯಾರು ಬರ್ದಾರ ಇದನ್ನ? ನಾವು ಬರ್ದಿದ? ನಮ್ಮ ಸರ್ಕಾರ ಇದ್ದಾಗ ಬರ್ದಿದ? ಇಲ್ಲ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಬಂದ ಕೂಲಿ ಕಾರ್ಮಿಕರು ಒಂಟಿ ಮಹಿಳೆಯರಿಗೆ ರೇಷನ್ ಕಾರ್ಡ್ ಸೌಲಭ್ಯ, ಪೌಷ್ಟಿಕ ಆಹಾರಗಳನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡಬೇಕು, ವೇತನ ಹೆಚ್ಚಿನಗೊಳಿಸಬೇಕು ಹಾಗೂ ಇತರ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾ ಪಂಚಾಯತಿನ ಸಿಇಒ ಶಶಿಧರ್ ಕುರೇರ್ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಇಒ ಶಶಿಧರ್ ಕುರೇರ್ ಅವರು ಸಮಸ್ಯೆಯನ್ನು ಆಲಿಸಿ ಮನವಿಯನ್ನು ಸ್ವೀಕರಿಸಿಕೊಂಡರು. ಶೀಘ್ರವಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದರು.
ನಿಮ್ದು ಕೇಸ್ ಪೆಂಡಿಂಗ್ ಇಲ್ಲ. ಮತ್ತೆ ಹೆಚ್ಚುವರಿ ಬೇಡಿಕೆ ಇದ್ದಲ್ಲಿ ಎಲ್ಲೆಲ್ಲಿ ನಮಗೆ ಕೂಲಿ ಆಧಾರಿತ ಕಾಮಗಾರಿಗಳು ಬರ್ತಾ ಇದಾವ, ಯಾವ ಸ್ಟಾಪ್ ಮಾಡಿಲ್ಲ, ಎಲ್ಲ ಕ್ಲಿಯರ್ ಮಾಡ್ತಾ ಇದೀವಿ. ಬಟ್ ಅಲ್ಲಿಂದ ಪ್ರಪೋಸಲ್ ಆಗಿ ರೆಡಿ ಆಗಿ ಬರ್ಬೇಕು.
ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ವ್ಯಕ್ತಿಯೋರ್ವನಿಗೆ ಆಶ್ಚರ್ಯಕರ ಹೃದಯಾಘಾತಕ್ಕೆ ಒಳಗಾಗಿ ಪ್ರಾಣ ಕಳೆದುಕೊಳ್ಳುವ ಹಂತದಲ್ಲಿದ್ದಾಗ ವೃದ್ಧನ ಪಕ್ಕದಲ್ಲಿಯೇ ಕುಳಿತುಕೊಂಡು ಪ್ರಯಾಣಿಕರೋರ್ವರು ಸಕಾಲಕ್ಕೆ ನೆರವಾಗಿ ಪ್ರಾಣವನ್ನು ಉಳಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಪಕ್ಕದಲ್ಲಿ ಕುಳಿತುಕೊಂಡ ಪ್ರಯಾಣಿಕರು ವೈದ್ಯನಾಗಿರುವುದಕ್ಕೆ ಪ್ರಥಮ ಚಿಕಿತ್ಸೆ ನೀಡಿ ಪ್ರಾಣ ಉಳಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ನಿವಾಸಿಯಾದ ವೈದ್ಯ ಡಾಕ್ಟರ್ ಪರಶುರಾಮ್ ದಾನಿ ಎಂಬುವವರು ಗುಳೇದಗುಡ್ಡಕ್ಕೆ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಲು ಮಂಗಳವಾರ ಇಳಕಲ್ ಬಾದಾಮಿ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದರು.
ಅವರ ಪಕ್ಕದಲ್ಲಿ 70 ವರ್ಷದ ಗುಳೇದಗುಡ್ಡ ತಾಲೂಕಿನ ಹಂಸನೂರು ಗ್ರಾಮದ ಶೇಖಪ್ಪ ಎಂಬ ವೃದ್ಧ ಕುಳಿತಿದ್ದ. ವೃದ್ಧ ಬೆವರುತ್ತಿದ್ದ ಸ್ಥಿತಿ ಕಂಡು ನಾಡಿ ಮಿಡಿತ ಪರೀಕ್ಷಿಸಿದಾಗ ನಾಡಿ ಮಿಡಿತವೇ ಇರಲಿಲ್ಲ. ಹೃದಯಾಘಾತದ ಸೂಚನೆ ಗೊತ್ತಾಗಿ ತಕ್ಷಣ ವೈದ್ಯರು ವೃದ್ಧನ ಎದೆಯನ್ನು ಒತ್ತುವ ಮೂಲಕ CPR ಮಾಡುತ್ತಾರೆ. ಸುಮಾರು 40 ಸೆಕೆಂಡು ಮಾಡಿದಾಗ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಲಿಲ್ಲ. ವೃದ್ಧ ಉಸಿರಾಡುತ್ತಿಲ್ಲ ಎಂದು ವೈದ್ಯರು ಖಾತರಿ ಮಾಡಿಕೊಂಡರು. ಆದರೂ ಪುನಃ ಪ್ರಯತ್ನ ಮಾಡಿದರಾಯಿತೆಂದು ಮತ್ತೆ ಜೋರಾಗಿ ಎದೆಯನ್ನು ಒತ್ತಲು ಆರಂಭಿಸಿದಾಗ 10-15 ಸೆಕೆಂಡುಗಳ ಬಳಿಕ ಉಸಿರಾಡಲು ಆರಂಭಿಸಿ ಮುಚ್ಚಿದ ಕಣ್ಣು ತೆರೆದು ವೃದ್ಧನು ಮರುಜೀವನ ಪಡೆದುಕೊಂಡರು.
ಕೇಳವಲ್ರು. ಹೌದು, ಇಲ್ಲ, ಒಂದ್ಸಲ ಮಾಡಿದೆ, ಎರಡು ಸಲ ಮಾಡಿದೆ, ಮೂರನೇ ಸಲಕ್ಕೆ ಜಾಸ್ತಿ ಪ್ರೆಷರ್ ಹಾಕಿದೆ ನಾನು. ಸಟ್ ಅಂತ ಕಣ್ಣು ಬಿಚ್ಚಿಬಿಟ್ರು. ಹಂಗ ಆಗಿಂದಾಗ ಕಣ್ಣು ತೆಗೆದ್ರು. ಆಮೇಲೆ ಅವರಿಗೆ ಸ್ವಲ್ಪ ಸಂಕಟ ಆಗ್ತದಂದ್ರಲ್ಲ, ಮಲ್ಕೊಂಬಿಡ್ರಿ ಅಂತಂದೆ ನಾನು. ಏನಂದ್ರು ತಾತ ಡಾಕ್ಟ್ರು?
ಏಕಾಏಕಿ ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ ಟ್ರಾಲಿ ಹುಕ್ಕಟ್ಟಾಗಿ ಹಿಂಬದಿಯಿಂದ ರಸ್ತೆಯಲ್ಲಿಯೇ ಟ್ರಾಲಿ ಸಾಗಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಗಿ ಗ್ರಾಮದಲ್ಲಿ ನಡೆದಿದೆ. ಹಿಂಬದಿಯಿಂದ ಟ್ರಾಲಿ ಚಲಿಸುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಜಮಖಂಡಿಯ ಶುಗರ್ಸ್ ಫ್ಯಾಕ್ಟರಿಗೆ ಕಬ್ಬು ಕೊಂಡೊಯ್ಯುತ್ತಿದ್ದ ಟ್ರ್ಯಾಕ್ಟರ್ ಇದಾಗಿದ್ದು, ಚಿಕ್ಕಲಗಿ ಕ್ರಾಸ್ನ ರೋಡ್ ಬ್ರೇಕರ್ ಬಳಿ ಏಕಾಏಕಿ ಟ್ರಾಲಿ ಹುಕ್ ಕಟ್ಟಾದ ಪರಿಣಾಮ ಹಿಂಬದಿಯಿಂದ ಟ್ರಾಲಿ ಸಾಗುತ್ತಿದ್ದನ್ನು ಸ್ಥಳೀಯರು ನೋಡಿ ಕಲ್ಲು ಹಾಕಿ ನಿಲ್ಲಿಸಿದ್ದಾರೆ. ಈ ಘಟನೆ ವೇಳೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.